ನಿಜವಾಗ್ಲೂ ದರ್ಶನ್ ಅಭಿಮಾನಿಗಳು ಅಷ್ಟೊಂದು ಬಹುಸಂಖ್ಯಾತರಲ್ಲಿ ಇದ್ದಿದ್ರೆ yamuna ಶ್ರೀನಿಧಿಯವರು ಸೇವ್ ಆಗಬೇಕಾಗಿತ್ತು. ಅವರ ದರ್ಶನ್ ಫ್ಯಾನ್ಸ್ ನನಗೂ ಫ್ಯಾನ್ಸ್ ಆಗಲಿ ಅಂತ ಮಾಡಿದ್ದು. ಅವ್ರು ನಿಜವಾಗ್ಲೂ ಹಂಗೇನಾದ್ರು ಇತ್ತಂದ್ರೆ ಅವ್ರ ಫ್ಯಾನ್ಸ್ ಅವ್ರನ್ನ ಸೇವ್ ಮಾಡಬೇಕಾಗಿತ್ತು. ಸೊ ನೀವು ನಿಜವಾಗ್ಲೂ ನಿಮ್ಮ ದರ್ಶನ್ ಅಭಿಮಾನಿಗಳು ಅಷ್ಟು ಪವರ್ಫುಲ್ ಆಗಿದ್ದರೆ ಅವರು.
ಸೊ ಸರ್, ದರ್ಶನ್ ಅವರಿಗೆ ಒಂದು ವಿಚಿತ್ರ ಮಟ್ಟಿನ ಫ್ಯಾನ್ ಬೇಸ್ ಇದೆ ಅಂತಾನೆ ಹೇಳ್ಬೋದು. ನೀವು ನೋಡಿರ್ಬೋದು, ನಾವು ದರ್ಶನ್ ಅವರ ಸಿನಿಮಾಗಳನ್ನ ಇನ್ನು ಮುಂದೆ ಬರುವಂತ ಯಾರ ಸಿನಿಮಾ ನೋಡೋದಿಲ್ಲ ಅಂತ ಕೂಡ ಸ್ಟ್ರೈಕ್ ಮಾಡಿರುವಂತಹ ಅಭಿಮಾನಿಗಳಿದ್ದಾರೆ. ಸೊ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಹೊರಬರ್ತಾ ಇದ್ದಾರೆ, ಎಲಿಮಿನೇಟ್ ಆಗ್ತಾ ಇದ್ದಾರೆ. ಈಗ ರೀಸೆಂಟ್ ಆಗಿ yamuna ಅವರು ಔಟ್ ಆಗಿರೋದು. ಸೊ ಅವರು ಕೂಡ ದರ್ಶನ್ ಅವರ ಅಭಿಮಾನಿ ಅಲ್ಲ, ಅವರು ದರ್ಶನ್ ಅವರ ವಿರೋಧಿ. ಯಾರೆಲ್ಲ ಅಲ್ಲಿ ಕಂಟೆಸ್ಟೆಂಟ್ ದರ್ಶನ್ ಪರ ಇಲ್ಲ ಅಥವಾ ದರ್ಶನ್ನ ಫೇವರ್ ಆಗಿ ಮಾತನಾಡೋದಿಲ್ಲ, ಅವರೆಲ್ಲ ಕೂಡ ಎಲಿಮಿನೇಟ್ ಆಗ್ತಾರೆ. ಯಾಕಂತ ಹೇಳಿದ್ರೆ ದರ್ಶನ್ ಅಭಿಮಾನಿಗಳು ಅವ್ರಿಗೆ ಯಾರು ವೋಟ್ ಮಾಡೋದಿಲ್ಲ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಏನು?
ನಿಜವಾಗ್ಲೂ ದರ್ಶನ್ ಅಭಿಮಾನಿಗಳು ಅಷ್ಟೊಂದು ಬಹುಸಂಖ್ಯಾತರಲ್ಲಿ ಇದ್ದಿದ್ರೆ yamuna ಶ್ರೀನಿಧಿಯವರು ಸೇವ್ ಆಗಬೇಕಾಗಿತ್ತು. ಯಾಕೆಂದರೆ ಅವರು ದರ್ಶನನ್ನು ಅನೇಕ ಮಾಧ್ಯಮಗಳಲ್ಲಿ, ಅನೇಕ TV ಡಿಬೇಟ್ಗಳಲ್ಲಿ ದರ್ಶನ್ ಕೇವಲ ಆರೋಪಿ, ಆತ ತುಂಬ ಒಳ್ಳೆಯವನು, ನೀವೇ ಕೋರ್ಟ್ ಥರ ಆಡ್ತಾ ಇದ್ದೀರಾ, ನೀವೇ ಸುಪ್ರೀಂ ಕೋರ್ಟ್ ಜಡ್ಜ್ ಥರ ಆಡ್ತಾ ಇದ್ದೀರಾ ಅಂತ ಕಂಠಾಘೋಷವಾಗಿ ಕಿರ್ಚಿ ವಾದ ಮಂಡನೆ ಮಾಡಿ ಅವರ ದರ್ಶನ್ ಫ್ಯಾನ್ಸು ನನಗೂ ಫ್ಯಾನ್ಸ್ ಆಗಲಿ ಅಂತ ಮಾಡಿದ್ದು. ಅವ್ರು ನಿಜವಾಗ್ಲೂ ಹಂಗೇನಾದ್ರು ಇತ್ತಂದರೆ ಅವ್ರ ಫ್ಯಾನ್ಸ್ ಅವ್ರನ್ನ ಸೇವ್ ಮಾಡಬೇಕಾಗಿತ್ತು. ಇದು ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋ ಅಲ್ಲಿ ಇರೋದೇ ವೋಟಿಂಗ್ ಮೇಲೆ. ವೋಟಿಂಗಲ್ಲಿ ಕಮ್ಮಿ ವೋಟ್ ಬಿದ್ದಿರೋದ್ರಿಂದ ಅವ್ರು ಆಚೆ ಬಂದಿದ್ದಾರೆ. ಸೊ ನೀವು ನಿಜವಾಗ್ಲೂ ನಿಮ್ಮ ದರ್ಶನ ಅಭಿಮಾನಿಗಳು ಅಷ್ಟು ಪವರ್ಫುಲ್ ಆಗಿದ್ದರೆ ಅವರು yamuna ಶ್ರೀನಿಧಿ ಅವರನ್ನು ಸೇವ್ ಮಾಡ್ತಾಯಿದ್ರು. ಇದು TV ವೋಟಿಂಗಲ್ಲಿ ಬಂದಿರತಕ್ಕಂಥ ಪಾಯಿಂಟ್ಸಲ್ಲಿ yamuna ಶ್ರೀನಿಧಿ ಅವರು ಅವರ ಆಟ ಅವ್ರಿಗೆ ಇಷ್ಟ ಆಗಿರಲಿಕ್ಕಿಲ್ಲ, ಜನರಿಗೆ ಅವ್ರು ಕಿರ್ಚೋದು ಇಷ್ಟ ಆಗಿರಲಿಕ್ಕಿಲ್ಲ. ಒಂದೇ ಸಲ ಎಲ್ಲ ಎನರ್ಜಿಯನ್ನು ಅವರು ಆಚೆ ಹಾಕ್ಬಿಟ್ರು. ಇನ್ನೇ ಇಟ್ಕೋಬೇಕಾಗಿತ್ತು, ಮಾಡಬೇಕಾಗಿತ್ತು. ಆ ಕರ್ಕಶ ವಾಯ್ಸ್ ಥರ ಆಗೋಯ್ತು. ಸೊ ಏನೇನೋ ಇದೆ ನ್ಯೂನ್ಯತೆಗಳು. ಅದು ನ್ಯೂನ್ಯತೆಗಳನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನಲ್ಲ, ಜನರೇ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, ಅದನ್ನು ಎಕ್ಸ್ಪ್ಲೇನ್ ಮಾಡೋದಲ್ಲ.
ನಿಮಗೆ ಪರ್ಸ್ನಲಿ ಏನು ಅನಿಸ್ತು ಆಸ್ ಎ ಕಂಟೆಸ್ಟೆಂಟ್?
She explode ಮಾಡಿಬಿಟ್ರು ಒಂದೇ ಸಲ. ಒಂದು ಆ ಎನರ್ಜಿನ ತುಂಬ ಓವರಾಗಿ ಎಕ್ಸ್ಪ್ಲೋಡ್ ಮಾಡಿಬಿಟ್ರು at a time.
ರೂಲ್ಸ್ ಅಂತ
It was not required. It is a game for 110 days, 125 days. ಅವರು ಕೇವಲ ಒಂದೇ ವಾರ ಬಿಗ್ ಬಾಸ್ ಅಂದ್ಕೊಂಡಿದ್ದಾರೆ. TV show ಅಲ್ಲಿ ಹೇಗೆ ದರ್ಶನನ್ನು ನೋಡ್ಕೊತೀನಿ, ಮಾತಾಡ್ತೀವಿ, ಏನು ಅರ್ಧ ಗಂಟೆ ನ್ಯೂಸಲ್ಲೇ ಎಲ್ಲ ಹೇಳ್ಬಿಡ್ಬೇಕು ಅನ್ನೋದು ಆ ಥರ ರೀತಿಯಲ್ಲಿ ಅವ್ರು ಮಾಡಿದ್ರು. But that was not the way to play a game. ಅದು ಇಂಟ್ರೋಲ್ ಆಗಿ ಸಿಚುವೇಷನ್ಗೆ ನಿಮ್ಮ ಕ್ಲಾರಿಟಿಯನ್ನು ಕೊಡಬೇಕಿತ್ತು. ಅವರು ಮೈಲೇಜು ಪೆಟ್ರೋಲ್ ಇತ್ತು, ಫುಲ್ ಸ್ಪೀಡಾಗಿ ಹೋಗೋಣ ಅಂತೆಲ್ಲ ಫಸ್ಟ್ ಗೇರಲ್ಲೆಲ್ಲ ಹೋಗ್ಬಿಟ್ಟು ಪೆಟ್ರೋಲ್ ಖಾಲಿಯಾಗಿ ಗಾಡಿ ನಿಂತೋಯ್ತು. ಒಂದು ವಾರಕ್ಕೆ ಆಚೆ ಬಂದಿದ್ದಾರೆ. ಅವರಿಗೆಲ್ಲ ಬಿಗ್ ಬಾಸ್ ಫುಲ್ಲನ್ನು ಅವ್ರ ಮನೇಲಿ ನೋಡಬೇಕು.
ಸರ್, ಈಗ ಬಿಗ್ ಬಾಸ್ ಸೀಸನ್ನ ಆ್ಯಂಕರ್ ಬದಲಾವಣೆ ಬಗ್ಗೆ ಒಂದಿಷ್ಟು ಚರ್ಚೆ ಆಗಿತ್ತು. ಕಿಚ್ಚ ಸುದೀಪ್ ಅವರು ಈ ಸೀಸನಲ್ಲಿ ಮಾಡೋದಿಲ್ಲ ಅಂತ ಹೇಳಿ, ಇದ್ರ ಬಗ್ಗೆ ಏನು ಹೇಳಿ?
ನೀವು ಮಹಾಭಾರತನ ಶ್ರೀಕೃಷ್ಣ ಇಲ್ದೇ ನೆನೆಸ್ಕೊಳಕ್ಕಾಗತ್ತಾ? ರಾಮಾಯಣನ ಶ್ರೀರಾಮ ಇಲ್ಲದೆ ನೆನೆಸ್ಕೊಳಕ್ಕಾಗತ್ತಾ?
ಹಾಗೆ ಕಿಚ್ಚ ಇಲ್ಲದೇ ಬಿಗ್ ಬಾಸ್ ನೆನೆಸ್ಕೊಳ್ಳೋದು ತುಂಬ ಕಷ್ಟ. ಅನೇಕ ಬಿಗ್ ಬಾಸ್ಗಳು ಇಡೀ ಭಾರತದ ಇತಿಹಾಸದಲ್ಲೇ 7ರಿಂದ 8 ಲ್ಯಾಂಗ್ವೇಜ್ ಬರುತ್ತೆ. ತೆಲುಗುಲ್ಲಿ ಎಕ್ಸ್ಪೆರಿಮೆಂಟ್ ಆಗಿದೆ, ತಮಿಳಲ್ಲಿ ಎಕ್ಸ್ಪೆರಿಮೆಂಟ್ ಆಗಿದೆ, ಮಲಯಾಳಂ ಬಿಗ್ ಬಾಸಲ್ಲಿ ಎಕ್ಸ್ಪೆರಿಮೆಂಟ್ ಆಗಿದೆ, ಈಗ ಮರಾಠಿ ಬಿಗ್ ಬಾಸ್ ನಡೀತಾ ಇದೆ, ಬೆಂಗಾಲಿ ಎಕ್ಸ್ಪೆರಿಮೆಂಟ್ ಆಗಿದೆ. ಏಕೈಕ ವ್ಯಕ್ತಿ 11 ಸೀಸನ್ಗಳನ್ನು ಒಂದೇ ರೀತಿ ಮಾಡಿಕೊಂಡು ಎಷ್ಟೊಂದು 300 ಕಂಟೆಸ್ಟೆಂಟ್ಸ್ ನೋಡಿರ್ಬೋದಾ ಮಾಡ್ಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಅದು ಕಿಚ್ಚ ಸುದೀಪ್ ಅಷ್ಟೇ. ಅವ್ರನ್ನ ರೀಪ್ಲೇಸ್ಮೆಂಟ್ ಮಾಡೋದು ಈ ಬಿಗ್ ಬಾಸನ್ನು ಫಾರ್ಮ್ಯಾಟ್ ಚೇಂಜ್ ಮಾಡ್ದಂಗೆ. ಸೊ it is ಅವೆರಡು ಒಂದು ಸಲ ಮಿಕ್ಸ್ ಜಾಯಿನ್ ಆದಂಗೆ. ಸೊ ಬಿಗ್ ಬಾಸ್ ಅಂದ್ರೇ ನಮಗೆ ಸುದೀಪ್ ಅಂತಲೇ ಲೆಕ್ಕ. ಸೊ ಅದು ಚೇಂಜ್ ಮಾಡೋದು ಅವೆಲ್ಲ ಈ ವಿರೋಧಿ ಬಣದ ಈ ಫ್ಯಾನ್ ಅವರು ಅವರವರೇ ಟ್ರೋಲ್ ಮಾಡಿ ಆ ವಿಷಯನ ಇದು ಮಾಡ್ತಾಯಿದ್ದಾರೆ ಅಷ್ಟೇ.
ಖಂಡಿತ.